ಶ್ರೀಮತಿ ಎಸ್ ಶಾರದಾ, ಮಾನ್ಯ ತಹಶೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳು, ಕಳಸ ತಾಲೂಕು ಇವರನ್ನ ವೇದಿಕೆಗೆ ಆದರಪೂರ್ವಕವಾಗಿ ಸ್ವಾಗತಿಸುತ್ತಾ ಇದ್ದೇನೆ. ಹಾಗೆಯೇ ಶ್ರೀಮತಿ ಇರುವಂತಹ ಶ್ರೀಯುತ ಎಲ್ಲ ಗಣ್ಯಾತಿ ಗಣ್ಯರನ್ನು ಸ್ವಾಗತಿಸಲು ಬರುತ್ತಿದ್ದಾರೆ ಶ್ರೀಮತಿ ಸರಿತಾ ಬಿವಿ, ಗ್ರಾಮ ಆಡಳಿತಾಧಿಕಾರಿಗಳು, ಕಳಸ.
ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಕಲೆ, ಸಾಹಿತ್ಯ ಸಂಪೇಳುವ ಕನ್ನಡಿಗರ ಉಸಿರು ಉಸಿರಲ್ಲಿ ರಾರಾಜಿಸುತ್ತಿದೆ ಕನ್ನಡ. ತನು ಕನ್ನಡ, ಮನ ಕನ್ನಡ, ನಡೆ ಕನ್ನಡ, ನುಡಿ ಕನ್ನಡ. ಎಲ್ಲ ಕನ್ನಡಾಂಬೆಯ ಹೆಮ್ಮೆ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕನ್ನಡವೆನೆ ಕಿವಿ ನುಣಿದಾಡುವುದೆನ್ನೆದನ್ನು ಕಾಣುವ ಕವಿಯಳು ತೆಕ್ಕನೆ ಮನ ಮೈ ಮರೆಯುವುದು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಸರ್ವರನ್ನು ಆತ್ಮೀಯತೆಯಿಂದ ಸ್ವಾಗತಿಸುತ್ತಿದ್ದೇನೆ. ಈ ಕಾರ್ಯಕ್ರಮದ ಗೌರವಾನ್ವಿತ ಘನ ಉಪಸ್ಥಿತರಾದ ಶ್ರೀ ಕೆ ಜೆ ಜಾರ್ಜ್, ಮಾನ್ಯ ಇಂಧನ ಸಚಿವರು, ಕರ್ನಾಟಕ ಸರ್ಕಾರ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ಚಿಕ್ಕಮಗಳೂರು ಅನುಪಸ್ಥಿತಿಯಲ್ಲಿ ಗೌರವಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಗೌರವಾನ್ವಿತ ಉಪಸ್ಥಿತರಾದ ಶ್ರೀ ಎಂ ಕೆ ಪ್ರಾಣೇಶ್, ಮಾನ್ಯ ಉಪಸಭಾಪತಿಗಳು, ಕರ್ನಾಟಕ ವಿಧಾನ ಪರಿಷತ್, ಶ್ರೀ ಟಿ ಡಿ ರಾಜೇಗೌಡ, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ನವೀಕರಿಸಬಹುದಾದ ಇಂಧನ, ಡಾಕ್ಟರ್ ಅಂಶುಮನ್, ಮಾನ್ಯ ಅಧ್ಯಕ್ಷರು, ಭದ್ರಕಾಡ, ಶಿವಮೊಗ್ಗ, ಶ್ರೀ ಬಿ ಎಚ್ ಹರೀಶ್, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನ ಸಂಸ್ಕರಣೆ ಮತ್ತು ರಫ್ತು ನಿಗಮ, ಬೆಂಗಳೂರು ಸರ್ವರ ಅನುಪಸ್ಥಿತಿಯಲ್ಲಿ ಆದರಣೀಯ ಸ್ವಾಗತವನ್ನು ಕೋರು ಬಯಸುತ್ತಿದ್ದೇನೆ. ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಆಸೀನರಾಗಿರುವ ಶ್ರೀಮತಿ ಸುನೀತಾ ಕುಮಾರಿ, ವಿಶೇಷ ಆಹ್ವಾನಿತರಾಗಿ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಬ್ಬಗಳ ಆಚರಣಾ ಸಮಿತಿ ಕಳಸ ತಾಲೂಕುರವರಿಗೆ ಗೌರವಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಶ್ರೀ ಸುದೀಪ್ ಎಚ್, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕ್ ಪಂಚಾಯಿತಿ ಶೃಂಗೇರಿ, ಪ್ರಭಾರ. ಎಲ್ಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಸರ್ಕಾರದ ಎಲ್ಲ ನಾಮನಿರ್ದೇಶನದ ಸದಸ್ಯರುಗಳು, ವಿವಿಧ ಸಂಘಟನೆಗಳ ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಸರ್ವ ಪಕ್ಷಗಳ ಮುಖಂಡರುಗಳು ಹಾಗೂ ಕಾರ್ಯಕರ್ತರು, ಎಲ್ಲ ಇಲಾಖೆಯ ಅಧಿಕಾರಿಗಳು, ನೌಕರ ವರ್ಗದವರು, ಪತ್ರಿಕಾ ಪ್ರತಿನಿಧಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು, ಸಾರ್ವಜನಿಕರು ಹಾಗೂ ಈ ಕಾರ್ಯಕ್ರಮ ಯಶ.
Guard of honor, national salute, present arm.
ಜಯ ಭಾರತ. ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ, ಜನಗಣ ಮಂಗಳದಾಯಕ ಜಯ ಹೇ ಭಾರತ, ಜಯ ಹೇ ಜಯ ಹೇ ಜಯ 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 ಹೇ.
Guard of honor, order, arm.
ಜಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿ, ಗಂಧದ ಚಂದದ ಹೊನ್ನಿನ ಗಣಿ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರರ ಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪರ ಭೂಮಿಪತಿ ಚನ್ನ, ಪುಣ್ಯ ರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಡಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ಬಲರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ. ಬಯಸದ ಸೇವೆಯ ಪೂಜೆಯು ಕರ್ಮ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿಯ ನಿಯಮದೊಳವನೇ ಭೋಗಿ, ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಲೋಕದೊಳೇನೇ ನಡೆಯುತ್ತಲಿರಲಿ.
ಹಾಗೆ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಹಿರಿಯರು ಹಾಗೆಯೇ ಗಣ್ಯಾತಿ ಗಣ್ಯರು ಸಹ ಬಂದು ತಾಯಿ ಭುವನೇಶ್ವರಿ ದೇವಿಗೆ ಪುಷ್ಪಾರ್ಚನೆಯನ್ನ ಸಲ್ಲಿಸಬೇಕಾಗಿ ವಿನಂತಿಸುತ್ತಾ ಇದ್ದೇವೆ.
Guard of honor! Stop up! Guard of honor! What is the ready dress? Right turn! Reach to the left. Quick march!
Kannada ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸಿದ್ದೇನೆ. ಹಾಗೂ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾದ ಕಳಸೇಶ್ವರ ಸ್ವಾಮಿ ಹಾಗೂ ಶ್ರೀ ಆದಿಶಕ್ತ ಶಕ್ತ್ಯಾತ್ಮಕ ತಾಯಿ ಅನ್ನಪೂರ್ಣೇಶ್ವರಿಗೆ ನಮಿಸುತ್ತಾ, ಕನ್ನಡದ ಕುಲಪುರೋಹಿತ ಎಂದೇ ಕರೆಸಿಕೊಳ್ಳುವ ಆಲೂರು ವೆಂಕಟರಾವ್ ಅವರು ಸಾವಿರದ ಒಂಬೈನೂರ ಐದರಲ್ಲಿ ಕರ್ನಾಟಕ ಏಕೀಕರಣ ಚಳುವಳಿಯನ್ನು ಆರಂಭಿಸುತ್ತಾರೆ. ಆದರೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾರತವು ಗಣರಾಜ್ಯವಾದ ಮೇಲಷ್ಟೇ ವಿವಿಧ ಪ್ರಾಂತ್ಯಗಳು ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳಾಗಿ ಪರಿವರ್ತನೆಗೊಂಡವು. ರಾಜರ ಆಳ್ವಿಕೆಯ ಕಾಲದಲ್ಲಿ ದಕ್ಷಿಣ ಭಾರತದಲ್ಲಿದ್ದ ಹಲವು ಸಂಸ್ಥಾನಗಳು ಭಾಷೆಯ ಆಧಾರದ ಮೇಲೆ ರಾಜ್ಯಗಳಾಗಿ ರೂಪುಗೊಂಡವು. ಸ ಈ ಸಂದರ್ಭದಲ್ಲಿ ಕನ್ನಡ ಮಾತನಾಡುವ ಪ್ರಾಂತ್ಯವು ಮೈಸೂರು ರಾಜ್ಯವಾಗಿ ಉದಯವಾಯಿತು.
ಕರ್ನಾಟಕವು ಆರಂಭದಲ್ಲಿ ಮೈಸೂರು ಪ್ರಾಂತ್ಯವಾಗಿತ್ತು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾರತ ಗಣರಾಜ್ಯವಾದ ಮೇಲೆ ವಿವಿಧ ಪ್ರಾಂತ್ಯಗಳು ಭಾರತ ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳು ರೂಪುಗೊಂಡವು. ಆ ಸಮಯದಲ್ಲಿ ಕನ್ನಡ ಮಾತನಾಡುವ ಪ್ರಾಂತ್ಯವು ಮೈಸೂರು ರಾಜ್ಯವಾಗಿ ಉದಯವಾಯಿತು. ಮೈಸೂರು ರಾಜ್ಯವು ಸಾವಿರದ ಒಂಬೈನೂರ ಐವತ್ತಾರರ ನವೆಂಬರ್ ಒಂದರಂದು ನಿರ್ಮಾಣವಾಯಿತು. ಮೈಸೂರು ಸಂಸ್ಥಾನ, ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಹಾಗೂ ಮದ್ರಾಸ್ ಕರ್ನಾಟಕ ಹೀಗೆ ನಾಲ್ಕು ವಿಭಾಗವಾಗಿದ್ದ ಅಂದಿನ ಪ್ರಾಂತ್ಯಗಳು ನವೆಂಬರ್ ಒಂದರಂದು ಅಧಿಕೃತವಾಗಿ ಒಂದಾದವು. ಕನ್ನಡದ ಭಾಷೆ ಮಾತನಾಡುವ ಎಲ್ಲ ಜನರಿರುವ ಪ್ರಾಂತ್ಯವನ್ನು ಒಗ್ಗೂಡಿಸಿ ಮೈಸೂರು ರಾಜ್ಯವನ್ನಾಗಿ ಮಾಡಿದ ದಿನವಿದು. ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಕನ್ನಡ ಭಾಷಿಕರಿಗಾಗಿ ಒಂದು ರಾಜ್ಯ ಉದಯವಾದ ಹಿನ್ನೆಲೆ ರಾಜ್ಯೋತ್ಸವ ಆಚರಣೆಯನ್ನು ಮಾಡಲಾಯಿತು. ಅಂದಿನಿಂದ ಪ್ರತಿ ವರ್ಷ ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಕನ್ನಡ ಚಳುವಳಿ ಹೋರಾಟಗಾರರ ಎಂ ರಾಮಮೂರ್ತಿ ಅವರು ಮೊದಲ ಬಾರಿಗೆ ಕೆಂಪು ಹಳದಿ ಬಣ್ಣದ ಕನ್ನಡ ಬಾವುಟ ತಯಾರಿಸಿ ಬಳಸಿದ್ದರು. ಅಂದು ಕರ್ನಾಟಕದ ಬಾವುಟವಾಗಿ ಇಂದಿಗೂ ರಾಷ್ಟ್ರ ರಾಜ್ಯಗಳು ರಾಜ್ಯಗಳಲ್ಲಿ ರಾರಾಜಿಸುತ್ತಿದೆ. ಹೀಗೆ ಕೆಲವು ವರ್ಷಗಳ ಕಾಲ ಮೈಸೂರು ರಾಜ್ಯವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ಮೂರು ನವೆಂಬರ್ ಒಂದರಂದು ನಮ್ಮ ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣ ಮಾಡಲಾಗುತ್ತದೆ. ಈ ಸಂದರ್ಭದಲ್ಲಿ ದೇವರಾಜ್ ಅರಸು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದವರು. ನಮ್ಮ ಕನ್ನಡ ನಾಡನ್ನು ಶ್ರೀಗಂಧದ ನಾಡು, ಕರುನಾಡು, ಕನ್ನಡಾಂಬೆಯ ನಾಡು, ತಾಯಿ ಭುವನೇಶ್ವರಿಯ ನಾಡು ಎಂಬೆಲ್ಲ ಹೆಸರುಗಳಿಂದ ಕರೆಯುತ್ತೇವೆ. ಹಚ್ಚ ಹಸುರಿನ ಸುಂದರ ಬೆಟ್ಟಗುಡ್ಡಗಳ ನದಿಗಳು, ಹರಿಯುವ ಸಾಧು ಹರಿಯುವ ನೀರು, ಸಾಧು ಸಂತರು, ದಾಸರು, ಶಿವಶರಣರು, ಕವಿಗಳಿಂದ ಕಂಗೊಳಿಸುತ್ತಿರುವ ಈ ಕನ್ನಡ ನಾಡು ಎಂಬ ಹೆಸರಿಗೆ ಒಂದು ಧೀಮಂತ ಶಕ್ತಿ ಇದೆ. ಈ ಸುಂದರ ಸಮೃದ್ಧ ನಾಡಿನಲ್ಲಿ ಜನಿಸಿರುವುದು ನಮ್ಮೆಲ್ಲರ ಅದೃಷ್ಟವೇ ಸರಿ. ನವೆಂಬರ್ ಒಂದರಂದು ನಾವೆಲ್ಲರೂ ಅತ್ಯಂತ ಸಡಗರ ಸಂಭ್ರಮದಿಂದ ಎಲ್ಲ ಜಾತಿ, ಮತ, ಧರ್ಮಗಳ ಜನರು ಸೇರಿ ಒಗ್ಗೂಡಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿರುವುದು ಶ್ಲಾಘನೀಯವಾದ ಸಂಗತಿ. ಇದು ಕನ್ನಡ ನಾಡು ನುಡಿ ಕನ್ನಡ ರಾಜ್ಯೋತ್ಸವದ ಆಚರಣೆ ಹಿನ್ನೆಲೆಯಲ್ಲಿ ಕನ್ನಡಾಂಬೆಯ ಮಕ್ಕಳಾದ ನಾವು ಈ ಮಾಹಿತಿಯನ್ನು ಸದಾ ತಿಳಿದಿರಬೇಕು. ಅಷ್ಟೇ ಅಲ್ಲ, ಕರ್ನಾಟಕಕ್ಕೆ ಆಗಮಿಸುವ ಅನ್ಯ ಭಾಷೆಗೆ ಕನ್ನಡವನ್ನು ಕಲಿಸಿ ನಾವು ಬಳಕೆ ಮಾಡುವ ಮೂಲಕ ಕನ್ನಡ ಭಾಷೆಯ ಶ್ರೀಮಂತಿಕೆಯನ್ನು ವಿಸ್ತರಿಸಬೇಕು. ನಾವು ಕೇವಲ ನವೆಂಬರ್ ಒಂದು ಕನ್ನಡಿಗರಾಗದೆ ಕನ್ನಡ ನಾಡಿನ ಜವಾಬ್ದಾರಿಯುತ ಪ್ರಜೆಯಾಗಿ ಕನ್ನಡದಲ್ಲೇ ಮಾತನಾಡುತ್ತೇನೆ, ಕನ್ನಡದಲ್ಲೇ ಬರೆಯುತ್ತೇನೆ, ನಿತ್ಯ ವ್ಯವಹಾರದಲ್ಲಿ ಕನ್ನಡವನ್ನೇ ಬಳಸುತ್ತೇನೆ, ಕನ್ನಡೇತರರಿಗೆ ಕನ್ನಡ ಕಲಿಸುತ್ತೇನೆ, ಕನ್ನಡ ನುಡಿ, ಸಂಸ್ಕೃತಿ, ಪರಂಪರೆ ಉಳಿಸಲು ಸದಾ ಕಟಿಬದ್ಧರಾಗುತ್ತೇವೆ ಎಂದು ಇದೇ ವೇಳೆ ನಿಶ್ಚಯಿಸೋಣ. ನಮ್ಮ ನಾಡಿಗೆ ದೊರೆತಿರುವ ಜ್ಞಾನಪೀಠ ಪ್ರಶಸ್ತಿಗಳು ಎಂಟು: ಕುವೆಂಪು, Da Ra Bendre, Shivarama ಕಾರಂತರ, Masi Venkatesh Iyengar, V Kru Gokak, you are Ananthamurthy, Girish Karnad, Chandrashekhar Kambara. Jnanpith ಪ್ರಶಸ್ತಿ ಪಡೆದ ಮಹನೀಯರನ್ನು ಸ್ಮರಿಸುತ್ತಾ ಗೌರವಿಸೋಣ.
ಕನ್ನಡ ಕರ್ನಾಟಕ ಎಂಬುದು ಕೇವಲ ಒಂದು ಭಾಷೆಯಲ್ಲ, ಭಾವನಾತ್ಮಕ ಸಂಬಂಧ. ನೆಲ, ಜಲ, ಬದುಕು, ಸಂಸ್ಕೃತಿ, ಸಂಗೀತ, ಕಲೆಗಳನ್ನೊಳಗೊಂಡ ಶ್ರೀಮಂತ ಸಂಸ್ಕೃತಿ ಹೊಂದಿರುವ ನಾಡು ನಮ್ಮದು. ವಿಶಾಲ ಕರ್ನಾಟಕದ ಕನಸು ಕಂಡು ಅದರಲ್ಲಿ ಸಫಲತೆಯನ್ನು ಸಾಧಿಸಿದಂತಹ ಮಹನೀಯರಾದ ಆರೂರು ವೆಂಕಟರಾವ್ ವೆಂಕಟರಾವ್ ಕುವೆಂಪು, Da Ra Bendre, Anakru ಇಂತಹ ನೂರಾರು ಮಹನೀಯರನ್ನು ಈ ಇಂದು ನಾವು ಸ್ಮರಿಸಿ ಗೌರವಿಸೋಣ. ಸರ್ವ ಜನಾಂಗದ ಶಾಂತಿಯ ತೋಟ, ಯಾವುದೇ ಭೇದ ಭಾವವಿಲ್ಲದೆ ಕನ್ನಡವನ್ನು ಉಳಿಸಿ ಬೆಳೆಸುವ ಸಂಸ್ಕೃತಿ ಪ್ರತಿಯೊಬ್ಬ ಕನ್ನಡಿಗರಾಗಿರಬೇಕಾಗಿದೆ. ಎಲ್ಲರೂ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎಂದು ತಮ್ಮಲ್ಲಿ ವಿನಂತಿಸುತ್ತಾ, ತಮ್ಮೆಲ್ಲರಿಗೂ ಕೂಡ ನನ್ನ ಒಂದು ಈ ಒಂದು ಸಂದೇಶವನ್ನು ಸಾರುತ್ತಾ, ಜೈ ಕರ್ನಾಟಕ, ಜೈ ಕನ್ನಡಾಂಬೆ, ಜೈ ಹಿಂದ್.
ನೀಡಿದಂತಹ ಶ್ರೀಮತಿ ಎಸ್ ಶಾರದಾ, ತಹಶೀಲ್ದಾರರು ಹಾಗೂ ಅಧ್ಯಕ್ಷರು, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ಕಳಸ ತಾಲೂಕು ಇವರಿಗೆ ಪೂರಕವಾದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ಇದೀಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಶ್ರೀಮತಿ ಸುನೀತಾ ಕುಮಾರಿ ಎಸ್, ಮಾನ್ಯ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಕಳಸ ಇವರಲ್ಲಿ ವಿನಂತಿಸ್ತಾ ಇದ್ದೇವೆ.
ಸಂಸ್ಥೆಗಳ, ಇಲಾಖೆಗಳ ಕಾರ್ಯಕರ್ತರೇ ಹಾಗೂ ಪೋಷಕ ವೃಂದದವರೇ, ಶಿಕ್ಷಕ ವೃಂದದವರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲರಿಗೂ ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವ ಅನ್ನೋದು ಕನ್ನಡ ಕರ್ನಾಟಕ ನಮ್ಮ ನಾಡು ಕೂಡ, ನಾಡ ಹಬ್ಬ ಕೂಡ. ಇದನ್ನು ಪ್ರತಿಯೊಂದು ಕನ್ನಡಿಗರು ಆಚರಿಸುವಂಥ ನಾಡ ಹಬ್ಬವೂ ಕೂಡ ಆಗಿದೆ. ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವವನ್ನು ಪ್ರತಿಯೊಂದು ಕನ್ನ ಕರ್ನಾಟಕದಲ್ಲಿ ಆಚರಿಸುವಂಥ ಪ್ರತಿಯೊಬ್ಬ ಕನ್ನಡಿಗರು ಸಹ ಕರ್ನಾಟಕ ಎಂಬುದು ಕನ್ನಡ ನಾಡು, ಸಾಂಸ್ಕೃತಿಕ ವೈವಿಧ್ಯತೆಯಿಂದ ಕೂಡಿದಂತಹ ನಾಡು ಕೂಡ ಆಗಿರೋದ್ರಿಂದ ಮತ್ತು ಪ್ರಾಕೃತಿಕ ಸೌಂದರ್ಯವನ್ನು ಕೂಡ ಹೊಂದಿರೋದ್ರಿಂದ ಅದರ ಏಳಿಗೆ, ಅದರ ಅಭಿವೃದ್ಧಿಯನ್ನು ಉಳಿಸುವಂತಹ ವ್ಯವಸ್ಥೆ ನಮ್ಮ ಪ್ರತಿಯೊಬ್ಬ ಕನ್ನಡರಲ್ಲೂ ಇರಬೇಕು ಅಂತ ಕೇಳ್ಕೊಳ್ಳುತ್ತಾ, ನನಗೆ ಮಾತಾಡಲು ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಜೈ.
ಕನ್ನಡಿಗರಿಗೂ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರುವ ಜಿಲ್ಲಾ ತಾಲೂಕು ಅಧ್ಯಕ್ಷರೇ, ತಾಲೂಕು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ವಿವಿಧ ಸಂಘಟನೆಗಳ ಅಧ್ಯಕ್ಷರೇ ಮತ್ತು ಪದಾಧಿಕಾರಿಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಶಿಕ್ಷಕರೇ, ಪೋಷಕರವೃಂದದವರೇ, ಪ್ರತಿ ವರ್ಷ ನವೆಂಬರ್ ಒಂದರಂದು ಆಚರಿಸುತ್ತಿರುವ ಕನ್ನಡ ರಾಜ್ಯೋತ್ಸವ ಕನ್ನಡಿಗರ ಹೆಮ್ಮೆ. ಭಾಷಾ ಆಧಾರದ ಮೇಲೆ ಕರ್ನಾಟಕದಲ್ಲಿ ಉದಯವಾದ ಈ ದಿನ ಅದು ಹರಿದು ಹಂಚಿ ಹೋಗಿದ್ದ ಕನ್ನಡ ಮಾತನಾಡುವ ಎಲ್ಲ ಪ್ರದೇಶಗಳನ್ನು ಒಗ್ಗೂಡಿಸಿದ ಐತಿಹಾಸಿಕ ಕ್ಷಣ ನೆನಪಿಸುವುದು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎನ್ನುವ ಕವಿವಾಣಿ ನಮ್ಮ ಅಭಿಮಾನವೂ ಆಗಿದೆ.
ಇದು ಒಂದು ದಿನದ ಆಚರಣೆಯಲ್ಲ, ನಮ್ಮ ಭಾಷೆ ಮತ್ತು ಸಂಸ್ಕೃತಿ ಮತ್ತು ಪರಂಪರೆಯ ಬಗ್ಗೆ ಹೆಮ್ಮೆ ಪಡುವ ದಿನ. ಕನ್ನಡ ಭಾಷೆ ಕೇವಲ ಸಂವಹನ ಮಾಧ್ಯಮದಲ್ಲಿ ಇದ್ದು ನಮ್ಮ ಭಾವನೆ, ಅಸ್ಮಿತೆಯ ಸಂಕೇತ. ಇದು ಸದಾ ಮನದಲ್ಲಿ ಇರಲಿ ಎಂದು ಬಯಸುತ್ತಾ ಸಂಪದ್ಭರಿತ ಹೃದಯ ವೈಶಾಲ್ಯತೆಯ ಇತಿಹಾಸಗೊಂಡ ಗೊಂಡಿರುವ ಕನ್ನಡ ಭೂಮಿ ಕನ್ನಡಿಗರಿಗೆ ಸದಾ ಉಸಿರಾಗಿ ನಮ್ಮೊಂದಿಗೆ ವಿಸಿದೆ. ಪಾಮರರು, ಪಂಡಿತರು, ಕವಿಗಳು, ನಾಡಿನ ಹಿರಿಯರು ಹಾಕಿಕೊಟ್ಟ ಈ ಭದ್ರ ಬುನಾದಿಯನ್ನು ಸದಾ ಸ್ಮರಿಸಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇದೇ ಸಂದರ್ಭದಲ್ಲಿ ತಾಲೂಕಿನ ವತಿಯಿಂದ ಸಾಧಕರಿಗೆ ಗೌರವ ಸಮರ್ಪಣೆ ಸಲ್ಲಿಸುತ್ತಿದ್ದು ನಮ್ಮವರೇ ಆದ ಶ್ರೀ ಶರೀಫ್ ಹಾಗೂ ಶ್ರೀ ಪೂರ್ಣಚಂದ್ರ ಹೆಬ್ಬಾರ್ ಇವರಿಗೆ ಅಭಿನಂದನೆಗಳು. ಪ್ರಪ್ರಥಮವಾಗಿ ಸಾಧಕರನ್ನು ಗುರುತಿಸಿ ಗೌರವಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ತಾಲೂಕಿನ ದಂಡಾಧಿಕಾರಿ ಹಾಗೂ ರಾಷ್ಟ್ರೀಯ ಹಬ್ಬ ಆಚರಣಾ ಸಮಿತಿ ಮತ್ತು ವಿವಿಧ ಸಂಘಟನೆಗಳಿಗೂ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಧನ್ಯವಾದಗಳನ್ನು ಸಮರ್ಪಿಸಿದ್ದೇನೆ. ಮುಂದೆಯೂ ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಮುಂದುವರಿಯಲಿ ಎಂದು ಆಶಿಸ್ತಾ ನನಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ವಂದಿಸ್ತಾ ನಾನು ಮಾತುಗಳನ್ನ ವಿರಾಮ ಹಾಡ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತು ಶ್ರೀ ಹುಸೈನ್ ರವರ ಪುತ್ರನಾಗಿ ದಿನಾಂಕ ಹದಿನಾಲ್ಕು ಮೂರು ಸಾವಿರದ ಒಂಬೈನೂರ ಎಂಬತ್ತೈದರಂದು ಚಿಕ್ಕಮಗಳೂರು ಜಿಲ್ಲೆಯ
ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀಯುತ ಜ್ವಾಲನಯ್ಯರವರನ್ನ ವೇದಿಕೆಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಕನ್ನಡ ರಾಜ್ಯೋತ್ಸವವನ್ನ ಕುರಿತು ಒಂದೆರಡು ನುಡಿಗಳನ್ನಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ. ಹಾಗೆಯೇ ಈ ಒಂದು ಕಾರ್ಯಕ್ರಮವನ್ನ ಕುರಿತು ಒಂದೆರಡು ನುಡಿಗಳನ್ನಾಡಬೇಕಾಗಿ ಶ್ರೀಯುತ ರಜಿತ್ ಕೆಳಗೂರು ಇವರನ್ನು.
ಇಲಾಖೆಯವರೇ ಮತ್ತು ಶಾಲೆ ಮಕ್ಕಳೇ, ಈ ದಿನ ಈ ಕಾರ್ಯಕ್ರಮವನ್ನ ಬರಬೇಕು ಅಂತ ನಾನು ಕರೆದ್ರು, ಮಾತಾಡಬೇಕಂತ ಹೇಳಲಿಲ್ಲ.
ಈಗ ಏನಾಗಿದೆ ಅಂತ ಹೇಳಿದ್ರೆ, ಸೈನ್ಯ ಬಂದು ಯುದ್ಧ ಮಾಡುವಂತ, ಹೆಂಗೆ ಯುದ್ಧ ಮಾಡು, ಯುದ್ಧ ಮಾಡಕ್ಕೆ ಕಲ್ತ್ಕೊಂಬೇಕಲ್ಲ, ಆ ವ್ಯವಸ್ಥೆ ನಾನು ಸಿಕ್ಕಾಕೊಂಡಿದ್ದೀನಿ. ಈಗ ನಾನು ಜಾಸ್ತಿ ಏನು ಮಾತಾಡಕ್ಕೆ ಹೋಗೋದಿಲ್ಲ. ಇವತ್ತು ಈ ಕಾರ್ಯಕ್ರಮ ನಾನು ಭಾಳ ಸಂತೋಷ ಯಾಕಾಗಿದೆ ಅಂದರೆ, ಕಳಸದಲ್ಲಿ ಕಾರ್ಯಕ್ರಮ ಮಾಡ್ತಿದ್ರು. ಹತ್ತು ಗಂಟೆ ಕಾರ್ಯಕ್ರಮ ಅಂದ್ರೆ ಹನ್ನೆರಡು ಗಂಟೆ, ಒಂಬತ್ತು ಗಂಟೆ ಅಂದರೆ ಹನ್ನೊಂದು ಗಂಟೆ. ನಾನು ಹನ್ನ ಹನ್ನೊಂದು ಗಂಟೆ ಹೋಗೋಣ ಅಂತ ಇಲ್ಲಿ ಬಂದೆ, ಬರುತ್ತೆ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ. ಈ ಶಿಸ್ತನ್ನು ಉಳಿಸ್ಕೊಬೇಕು ನಾವು. ಇದು ಉಳಿಸ್ಕೊಂಡ್ರೆ ಜನರು ಕೂಡ ಬರ್ತಾರೆ ಆ ಸಮಯಕ್ಕೆ ಸರಿಯಾಗಿ. ಇನ್ನೊಂದು ನಂಗೆ ಭಾಳ ಬೇಸರ ಅಂದರೆ, ಭಾಳ ಶಾಲೆ ಮಕ್ಕಳು ಬಂದಾರೆ, ಅವ್ರ ಪೋಷಕರು ಒಂದಿನ ಒಂದು ಗಂಟೆ ಇಲ್ಲಿ ಬರೋಣ ಅಂತ ಯಾಕೋ ಉದಾಸೀನ. ಉದಾಸೀನ ಅಂದರೆ ಅವ್ರಿಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ ಅಂತ ನನ್ನ ಅಂದಾಜು. ಆ ರೀತಿ ಆಗಬಾರ್ದು. ಒಂದು ಕಾರ್ಯಕ್ರಮ ನಮ್ಮ ಮಕ್ಕಳೆಲ್ಲ ಸೇರಿ ಮಾಡೋತ್ತಿಗೆ ನಾವು ಕೂಡ ಬಂದು ಅದಕ್ಕೆ ಒಂದು ಸಹಾಯ ಸಪೋರ್ಟ್ ಮಾಡಬೇಕು. ಭಾರಿ ಚಂದ ನಡಿಬೇಕಿದು. ಈ ಏನು ಇವತ್ತಿಲ್ಲಿ ಈ ಕನ್ನಡದ ಒಂದು ಕಾರ್ಯಕ್ರಮ ನಡೆದಿದೆ, ಬಹುಶಃ ಈಗಾಗಲೇ ಭಾಳ ಜನ ಮಾತಾಡಿದೆ. ನಾವು ಮೊದಲು ಕನ್ನಡವನ್ನು ಮಾತಾಡಬೇಕು. ಎಲ್ಲ ಭಾಷೆನೂ ನಮ್ಮಲ್ಲಿ ಇರಲಿ, ಆದರೆ ಕನ್ನಡವನ್ನು ಮಾತಾಡುವಂಥದ್ದು ನಾವೆಲ್ಲ ಕಲ್ತ್ಕೊಳ್ಬೇಕು. ಈ ಕಾರ್ಯಕ್ರಮ ಈ ನಡೆಸಿರೋದು ಭಾಳ ನನಗೆ ಸಂತೋಷ ಆಗಿದೆ. ಇದೆಲ್ಲಕ್ಕಿಂತ ಭಾಳ ಜನ ತಾವೆಲ್ಲ ಬಂದಿದ್ರಲ್ಲ, ಬಂದು ನಡೆಸ್ಕೊಟ್ರಲ್ಲ, ತಮ್ಮೆಲ್ಲರಿಗೂ ಒಂದಿಷ್ಟ. ಇನ್ನೂ ಭಾಳ ಮಾತಾಡೋಕ್ಕಿತ್ತು, ಯಾಕಂದ್ರೆ ಭಾಳ ಜನ ಮಾತಾಡ್ತಾರೆ, ನಾವು ಮಾತಾಡೋದಿಲ್ಲ. ದಯವಿಟ್ಟು ಇಂಥ ಕಾರ್ಯಕ್ರಮ ನಡೆದಾಗ ಊರಿನ ಜನ, ಇದೊಂದು ಸಾರ್ವಜನಿಕ ಕಾರ್ಯಕ್ರಮ, ಊರಿನ ಜನ ಹೆಚ್ಚಿನ ಪಾಲಲ್ಲಿ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸ್ಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ತಮ್ಮೆಲ್ಲರಿಗೂ ಒಂದಿಷ್ಟ ನಾನು ಎರಡು ಮಾತು ಮುಗಿಸ್ತೀನಿ.
ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದಂತಹ ಆರ್ ಆರ್ ಸತೀಶ್ ಚಂದ್ರ ಅವರೇ, ಹಾಗೆ ಎಲ್ಲ ವಿದ್ಯಾರ್ಥಿಗಳೇ, ಹಾಗೆ ಎಲ್ಲ ಕನ್ನಡ ಮನಸ್ಸುಗಳೇ, ಹಾಗೆ ಎಲ್ಲ ಮುಖಂಡರುಗಳೇ, ಈ ಒಂದು ಸಂದರ್ಭದಲ್ಲಿ ಈಗಾಗಲೇ ಜ್ವಾಲನಯ್ಯ ಅವರು ಹೇಳಿದ್ರು, ಈ ಒಂದು ಅಚಾನಕ್ಕಾಗಿ ಒಂದು ಯುದ್ಧ ಸಾರದಂಗೆ ಆಯ್ತು ಅಂತ. ನಿಜವಾಗ್ಲೂ ನನಗೂ ಹಂಗೆ ಅನ್ನಿಸ್ತು. ಆದ್ರೆ ಈ ಸಂದರ್ಭದಲ್ಲಿ ಒಂದು ಮಾತನಾಡ್ಬೇಕು ಅಂತ ಹೇಳಿದ್ರೆ, ಈ ಕನ್ನಡ ರಾಜ್ಯೋತ್ಸವ ಅನ್ನೋದು ನಮ್ಮ ಒಂದು ಕಾಲಘಟ್ಟದ ನಾವು ಹೈಸ್ಕೂಲ್ ಓದೋ ಟೈಮಲ್ಲಿ ಹೆಂಗಿತ್ತು ಅಂದ್ರೆ ನಿಜವಾಗ್ಲೂ ಆ ಖುಷಿ ಇತ್ತು. ಒಂದು ಟ್ಯಾಬ್ಲೋ ಇರ್ಬೋದು, ಮೆರವಣಿಗೆ ಇರ್ಬೋದು, ಇದು ಯಾಕಾಗಿ ನಿಂತೋಯ್ತು ಏನೋ ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಅದು ಗೊಂದಲ ಆಗಿದೆ. ಬಟ್ ಅದರದ್ದು ಬಂಡವಾಳದ ಸಮಸ್ಯೆನೋ ಇನ್ನೊಂದೋ ಗೊತ್ತಿಲ್ಲ, ಆ ಒಂದು ಅಂದ ಚಂದ ತುಂಬಾ ಚೆನ್ನಾಗಿ ನಡೆದು ಬರ್ತಿತ್ತು. ಒಂದು ಕನ್ನಡ ರಾಜ್ಯೋತ್ಸವ ಅಂದ್ರೆ ಇಡೀ ಒಂದು ಮೆರವಣಿಗೆ ಇರ್ಬೋದು, ಮಕ್ಕಳನ್ನ ಕರ್ಕೊಂಡು ಆ ಮಕ್ಕಳಿಗೆ ಒಂದು ಶಿಸ್ತುಬದ್ಧ ಸಂಯಮ, ಆ ಒಂದು ವೇದಿ ಏನು ಆ ರಸ್ತೆಗಳಲ್ಲಿ ಅವರಿಗೆ ಒಂದು ಜೈಕಾರ ಘೋಷಣೆಗಳನ್ನ ಕೂತ್ಕೊಂಡು ಹೋಗುವಂತ ಒಂದು ಧೈರ್ಯ ತರ್ತಿತ್ತು. ಬಟ್ ಈಗ ಸ್ವಾತಂತ್ರ್ಯೋತ್ಸವ ಆಗ್ಲಿ, ಕನ್ನಡ ರಾಜ್ಯೋತ್ಸವ ಆಗ್ಲಿ, ಯಾವುದೇ ರಾಷ್ಟ್ರೀಯ ಹಬ್ಬಗಳಲ್ಲಿ ಅದು ಇಲ್ದಲೇ ಇರೋದು ನಿಜವಾಗ್ಲೂ ಮಕ್ಕಳನ್ನ ಒಂದ್ ಸ್ವಲ್ಪ ಈ ಒಂದು ಸಾರ್ವಜನಿಕ ವಲಯದಲ್ಲಿ ಅವ್ರನ್ನ ಹೇಗೆ ಗುರುತಿಸ್ಕೊಳ್ಬೇಕು ಅನ್ನೋದು ಸ್ವಲ್ಪ ಹಿನ್ನಡೆ ಆಗುತ್ತೇನೋ. ಇನ್ನೊಂದು ಅಂತ ಹೇಳಿದ್ರೆ, ಕನ್ನಡಕ್ಕೆ ಬೇಕಾದಂತ ಕೊಡುಗೆ ಕೊಡುಗೆ ಕೊಟ್ಟಂತ ಹಾಗೂ ಕನ್ನಡ ರಾಜ್ಯೋತ್ಸವಕ್ಕೆ ಸಂಬಂಧಪಟ್ಟಂತೆ ಇವತ್ತು ಎರಡು ಜನಕ್ಕೆ ತಾಲೂಕು ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ನಿಜಕ್ಕೂ ಅರ್ಹ ವ್ಯಕ್ತಿಗಳಿಗೆ ಈ ಒಂದು ಪ್ರಶಸ್ತಿ ಸಿಕ್ಕಿದೆ ಅನ್ಸುತ್ತೆ. ಯಾಕೆಂದ್ರೆ ಶರೀಫ್ ಅವರು ಇತ್ತೀಚೆಗೊಬ್ರು ಸಿಡ್ಲು ಬಡಿದು ರಾತ್ರಿ ಹನ್ನೆರಡು ಗಂಟೆ ರಾತ್ರಿಗೆ ತೀರ್ಕೊಂಡ್ರು. ಆ ಸಂದರ್ಭದಲ್ಲಿ ನಾವು ನಮ್ಮ ಸ್ಥಳೀಯ ಮಾಧ್ಯಮದಲ್ಲಿ ನೋಡಿದ್ವಿ. ಆ ರಾತ್ರಿ ಅವರು ಬಂದು ಒಂದು ಎರಡು ಗಂಟೆ ರಾತ್ರಿಗೆ ಆಂಬುಲೆನ್ಸ್ ನಲ್ಲಿ ಹಾಕೊಂಡ್ಬಂದು ಆ ನಡುರಾತ್ರಿ ತಂದು ಆಸ್ಪತ್ರೆ ದಾಖಲಿಸಿದ್ರು. ಹೀಗೆ ಹತ್ತು ಹಲವು ಅವರು ಒಂದು ಸಮಾಜಕ್ಕೆ ಕೊಡುಗೆ ಕೊಟ್ಟಂತದ್ದಿದೆ. ಅಂತವ್ರನ್ನ ಗುರುತಿಸಿ ಕೊಟ್ಟಿದ್ದು ಮೊದಲನೇದಾಗಿ ನಿಜಕ್ಕೂ ಸಂತೋಷ ತಂದಂತ ವಿಚಾರ. ಈ ಆಯ್ಕೆ ಸಮಿತಿ ಕೂಡ ಧನ್ಯವಾದ ಸಲ್ಲಿಸ್ತೇನೆ. ಅದೇ ರೀತಿ ಇನ್ನೊಬ್ಬ ಸಾಧಕರಾದಂತಹ ಪೂರ್ಣಚಂದ್ರ ಹೆಬ್ಬಾರ್ ಹಂದಿಗೋಡು, ನಿಜವಾಗ್ಲೂ ಅವರು ಕೂಡ ಒಂದು ಕರಟದ ಚಿಪ್ಪು, ನಾವು ತುರಿದು ಬಿಸಾಡಿ ಒಲೆಗೆ ಹಾಕುವಂತ ಚಿಪ್ಪನ್ನ ತಂದು ಅದರಲ್ಲಿ ಕೂಡ ಕಲೆಯನ್ನ ಸೃಷ್ಟಿಸಬಹುದು, ಅದನ್ನು ಕೂಡ ವಿಭಿನ್ನವಾಗಿ ತೋರಿಸಬಹುದು, ಅದು ಚಿಪ್ಪನ್ನ ಎಸೆಯುವಂತದ್ದಲ್ಲ ಅನ್ನೋದನ್ನ ತೋರಿಸಿದ್ದಾರೆ. ಈಗಾಗಲೇ ತಾವುಗಳೆಲ್ಲ ಇಲ್ಲಿ ಇದ್ದೀರಿ, ದಯವಿಟ್ಟು ಅವರ ಒಂದು ಚಿಪ್ಪಿನ ಕಲಾ ಪ್ರದರ್ಶನ ಕೂಡ ಒಳಗಡೆ ವೇದಿಕೆಯಲ್ಲಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ನೋಡಿ, ಅದು ನೋಡುವಂತದ್ದು. ಯಾಕೆಂದ್ರೆ ನಾವು ತುರಿದು ಎಸೆಯುವಂತ ಚಿಪ್ಪಿನಲ್ಲೂ ಒಂದು ಕಲೆಯನ್ನ ಸೃಷ್ಟಿಸಬಹುದು ಅನ್ನೋದನ್ನ ಅವರು ತೋರಿಸಿದ್ದಾರೆ. ಅವರಿಗೂ ಕೂಡ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದಾರೆ. ನಿಜವಾಗ್ಲೂ ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಕಳಸ ತಾಲೂಕಾಗಿದೆ, ಒಳ್ಳೆ ರೀತಿ ಕನ್ನಡ ರಾಜ್ಯೋತ್ಸವ ನಡೀಲಿ ಅಂತ ಹೇಳ್ತಾ, ಹಾಗೆ ಕೆಲವು ಸಣ್ಣ ಪುಟ್ಟ ಗೊಂದಲಗಳು ಕೂಡ ಬಗೆಹರಲಿ. ನಾಡ ರಾಷ್ಟ್ರಧ್ವಜ ಇಲ್ಲಿ ಹಾರ್ತಿದೆ, ಆದ್ರೆ ನಾಡಧ್ವಜ ಯಾಕಿಲ್ಲ ಅನ್ನೋ ಪ್ರಶ್ನೆ ಕೂಡ ನನ್ನಲ್ಲಿ ಕಾಡ್ತಿದೆ. ನಾಡಧ್ವಜ ಕೂಡ ಬೇಕು, ಯಾಕೆಂದ್ರೆ ರಾಜ್ಯೋತ್ಸವ ಕಾರ್ಯಕ್ರಮ ಆಗಿರೋದ್ರಿಂದ ಅದು ಕೂಡ ಬೇಕಾಗ್ತದೆ. ನಾಡಧ್ವಜ ಕೂಡ ಇರ್ಲಿ ಅಂತ ಹೇಳ್ತಾ ನನಗೆ ಇಲ್ಲಿ ಒಂದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಇನ್ನೋರ್ವ ರಾಜ್ಯೋತ್ಸವ ಪುರಸ್ಕಾರಕ್ಕೆ ಆಯ್ಕೆಯಾಗಿರುವ ಶ್ರೀ ಕಳಸದ ಜೆಎಂ ಶಾಲೆಯಲ್ಲಿ ಪೂರೈಸಿ ಪದವಿ ಪೂರ್ವ ಶಿಕ್ಷಣವನ್ನು ಕಾರ್ಕಳದಲ್ಲಿ ಮತ್ತು ಆಟೋಮೊಬೈಲ್ ಡಿಪ್ಲೊಮೊ ಶಿಕ್ಷಣವನ್ನು ಮೂಡಬಿದಿರೆಯಲ್ಲಿ ಪೂರ್ಣಗೊಳಿಸಿರುತ್ತೀರಿ.